ದುರ್ಗಾಮಾತಾ ಸೌಹಾರ್ದ ಸಂಘದ 54 ಕೋಟಿ ರೂಪಾಯಿ ವಂಚನೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಆರೋಪಿಯನ್ನ ಬಂಧಿಸಿರುವುದಾಗಿ ಹಾಗೂ ಗ್ರಾಹಕರ ಹಣ ಮರಳಿಸಲು ಕ್ರಮ ಕೈಗೊಳ್ಳಲಾಗುವುದು ಎಂದು ಸಿಒಡಿ ಅಧಿಕಾರಿಗಳು ಭರವಸೆ ನೀಡಿದ್ದಾರೆ ಎಂದು ಸಾಮಾಜಿಕ ಹೋರಾಟಗಾರ ಡಾಕ್ಟರ್ ಗಜೇಂದ್ರ ನಾಯ್ಕ್ ತಿಳಿಸಿದರು.
ನಗರದ ಪತ್ರಿಕಾ ಭವನದಲ್ಲಿ ಶನಿವಾರ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸಂಘದ ಮುಖ್ಯಸ್ಥ ಲಿಂಗರಾಜು ಕಲ್ಗುಟ್ಕರ್ ಕಳೆದ 3 ತಿಂಗಳಿನಿಂದ ನಾಪತ್ತೆಯಾಗಿದ್ದರು. ಗ್ರಾಹಕರು ಅನೇಕ ಮನವಿ ಹಾಗೂ ಪ್ರತಿಭಟನೆಗಳ ಬಳಿಕ ಪ್ರಕರಣವನ್ನು ಸಿಒಡಿ ವಿಶೇಷ ಘಟಕಕ್ಕೆ ಹಸ್ತಾಂತರಿಸಲಾಯಿತು. ಇದೀಗ ಸಿಒಡಿ ಅಧಿಕಾರಿಗಳು ಆರೋಪಿ ಬಂಧಿಸಿ ತನಿಖೆ ಮುಂದುವರೆಸಿದ್ದಾರೆ. ಆರೋಪಿಯ ಹಣ ಹಾಗೂ ಆಸ್ತಿ ವಿವರ ಸಂಗ್ರಹಣೆ ನಡೆಯುತ್ತಿದ್ದು, ವಂಚಿತ ಠೇವಣಿದಾರರ ಸಭೆಯ ವೇಳೆ ಅಧಿಕಾರಿಗಳು ಹಣ ಮರಳಿಸುವ ಭರವಸೆ ನೀಡಿದ್ದಾರೆ. ಠೇವಣಿದಾರರು ತಮ್ಮ ಠೇವಣಿ ಹಾಗೂ ಆಧಾರ್ ಮಾಹಿತಿಯನ್ನು ಚಿತ್ತಾಕುಲ ಪೊಲೀಸ್ ಠಾಣೆಯಲ್ಲಿ ಸಲ್ಲಿಸಲು ವ್ಯವಸ್ಥೆ ಕಲ್ಪಿಸಲಾಗಿದೆ ಎಂದರು. ಕಾರವಾರ ಅರ್ಬನ್ ಬ್ಯಾಂಕ್ ಹಾಗೂ ಸದಾಶಿವಗಡ ಆಶ್ರಯ ಬ್ಯಾಂಕ್ಗಳ ಗ್ರಾಹಕರು ಇನ್ನೂ ಅತಂತ್ರ ಸ್ಥಿತಿಯಲ್ಲಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ಸೌಹಾರ್ದ ಬ್ಯಾಂಕ್ಗಳ ಮೂಲಕ ವಂಚನೆ ಪ್ರಕರಣಗಳು ಹೆಚ್ಚಾಗುತ್ತಿದ್ದು, ಸರ್ಕಾರ ಇಂತಹ ಬ್ಯಾಂಕ್ಗಳಿಗೆ ಮಾನ್ಯತೆ ನೀಡುವಾಗ ಸೂಕ್ತ ಕ್ರಮ ಕೈಗೊಳ್ಳಬೇಕು ಎಂದರು.
ಆಮೇಲೆ ಮುಖ್ಯಮಂತ್ರಿಯವರಿಗೂ, ಆಮೇಲೆ ಗೃಹ ಮಂತ್ರಿಯವರಿಗೂ, ಆಮೇಲೆ ನಮ್ಮ ವಿಶ್ವೇಶ್ವರಯ್ಯ ಕಾಗೇರಿಯವರಿಗೂ ಹಾಗೂ ನಮ್ಮ ಹಾಗೆ ಅನೇಕ ಜನರಿಗೆ ಭೇಟಿ ಮಾಡಿ ಎಲ್ಲರೂ ನಮಗೆ ಬೇರೆ ಬೇರೆ ರೀತಿಯಲ್ಲಿ ಸಹಾಯ ಮಾಡಿ ಈ ಕೊನೆಗೆ CBI Bengaluru ಮಾಡಿ ಈ ಕಾರವಾರ ತಗೊಂಡು ಬಂದು ಕೋರ್ಟ್ನಲ್ಲಿ ಪ್ರೊಡ್ಯೂಸ್ ಮಾಡಿ ಮೆಡಿಕಲ್ ಮಾಡಿಸಿ ಈ 3 ದಿನದಿಂದ ಸತತವಾಗಿ ಅವರು ಎಲ್ಲೆಲ್ಲಿ ಆಸ್ತಿ ಇದೆಯೋ ಅಲ್ಲಿ ಅವರು ತಗೊಂಡು ಹೋಗಿ ಎಲ್ಲ ಅವರ ಫೈಲನ್ನು ಜಪ್ತಿ ಮಾಡಿ ಎಲ್ಲ ಥರದ ಸಹಾಯವನ್ನು ಈ CBI ಕೂಡ ನಮಗೆ ಮಾಡ್ತಾ ಇದ್ದಾರೆ. ಅದರ ಹಿನ್ನೆಲೆಯಲ್ಲಿ ಅವರು ಈ ಸದಾಶಿವದ 3 ದಿನ ಹಿಂದೆ ಈ ವಂಚಿತರಾದ ಗ್ರಾಹಕರ ಒಂದು ಸಭೆಯಲ್ಲಿ ಸೇರಿಸಿ ಎಲ್ಲರಿಗೂ ನಮಗೆ ಸಮಾಧಾನವನ್ನು ಹೇಳಿ, ನಿಮ್ಮ ಒಂದು ಪೈಸೆ ಕೂಡ ನಿಮ್ಗೆ ಹೋಗುವುದಿಲ್ಲ, ಎಲ್ಲವನ್ನು ವ್ಯವಸ್ಥಿತವನ್ನು ನಾವು ಎಲ್ಲ ಜಾಲ ಹೊಡೆದಿದ್ದೇವೆ, ನಿಮ್ಮ ಹಣ ಸುರಕ್ಷಿತವಾಗಿದೆ. ಈ ಒಂದು ಪ್ರಾಪರ್ ಚಾನಲ್ದಲ್ಲಿ ಅವರ ಆಸ್ತಿ, ಅವರು ಯಾರಿಗೆ ಕೊಟ್ಟಂಥ ಹಣ ಮತ್ತು ಅವರು ಬೇಜವಾಬ್ದಾರಿಯಿಂದ ಮಾಡುವಂಥ ಎಲ್ಲವನ್ನು ನಾವು ತನಿಖೆ ಮಾಡ್ತಾ ಇದ್ದೇವೆ. ಅವರು ಬುದ್ಧಾಪೂರ್ವಕವಾಗಿ ಈ ಕೆಲವೊಂದು ಷಡ್ಯಂತ್ರಗಳನ್ನು ಬಳಸಿಕೊಂಡು ಈ ಹಣವನ್ನು ಈ ಥರ ದುರುಪಯೋಗಪಡಿಸಿದ್ದಾರೆ. ಅದು ನಿಮ್ಮ ಹಣ ಎಲ್ಲೂ ಹೋಗುವುದಿಲ್ಲ. ಯಾಕಂದರೆ ಅಲ್ಲಿ ನಾವು ಅವರಿಗೆ ಕೇಳಿದ ಪ್ರಕಾರ ಡೇ ಟು ಡೇ ಏನು ಹಣ ಟ್ರಾನ್ಸಾಕ್ಷನ್ ಆಗ್ತಾ ಇತ್ತು, ನಿಮ್ಮ ಇದಕ್ಕೆ ವಿಚಾರಕ್ಕೆ ನಾನು ಹೇಳ್ತಾ ಇದ್ದೇನೆ. ಅಂದರೆ ಅವ್ರು ಏನು ಮಾಡ್ತಿದ್ರಂತೆ, ಹಣ ತೊಗೊಂಡ್ಬಂದು ಮನೇಲಿ ಇಟ್ಕೊಳ್ತಿದ್ರು. ಓನ್ಲಿ ಆ ಹಣವನ್ನು ಎಲ್ಲ ಒಂದು ಕಡೆ ಮಾಡಿ ಅವರ ಮನೆಯವರ ಹೆಸರಿನ ಮೇಲೆ ಲೋನ್ ಮಾಡಿಸಿ ಕೋಟಿಗಟ್ಟಲೆ ಹಣವನ್ನು ಬೇರೆ ಕಡೆ ಹಾಕಿದ್ದಾರೆ ಅವರು. ಇದು ನಮಗೆ CBI ಇಂದ ಗೊತ್ತಾಗಿದೆ, ಮೊನ್ನೆ ಮೀಟಿಂಗ್ನಲ್ಲಿ ಹೇಳಿದ್ದಾರೆ ಅವರು. ಈ ಥರ ವಂಚನೆ ಆಗಿದೆ. ಕಾರಣ ಅಲ್ಲಿ ಹಣ ಅಷ್ಟೇ ಇದೆ. ಈ ಅವರಿಗೆ ಯಾರು ಈ ಬರ್ತಾರಲ್ಲ ಲೆಕ್ಕ ಪರಿಶೋಧಕರು, ಅವ್ರಿಗೂ ಕೂಡ ಗೊತ್ತಾಗಲಿಲ್ಲ. ಅದು ಹಣವಿದೆ ಅಲ್ಲಿ, ಲೋನ್ ಆ್ಯಂಡ್ ಟ್ರಾನ್ಸಾಕ್ಷನ್ ಎಲ್ಲ ತೋರಿಸ್ತಾ ಇದೆ, ಆದರೆ ಅವನ ಹಣ ಇಲ್ಲ, ಹಣ ಬೇರೆ ಕಡೆ ಹಾಕಿದ್ದಾರೆ. ಈ ಥರ ಮಾಡಿ ಈಗ ಅವರು ಒಂದು ವಂಚನೆ ಆಗಿದೆ.
ಆದ್ದರಿಂದ ಈಗ ನಿಮ್ಮ ಹಣ ಸುರಕ್ಷಿತವಾಗಿದೆ, ನಿಮ್ಮ ಹಣ ಸಿಗುವುದು, ನಾವೆಲ್ಲ ಇದು ಮಾಡ್ತೇವೆ, ನೀವು ಆದಷ್ಟು ಸಮಾಧಾನ ತಗೊಳ್ಳಿ ಅಂತ ನಮ್ಮ ಭರವಸೆ ಕೊಟ್ಟು, ನಮ್ಮ ಎಲ್ಲ ಗ್ರಾಹಕರಿಗೆ ಅವರು ಎಷ್ಟು FD ಇದೆ, ಎಷ್ಟು RD ಇದೆ, ಎಷ್ಟು ಎಲ್ಲ ಮಾಹಿತಿಗಳನ್ನು ತಮ್ಮ ತಮ್ಮ ಆಧಾರ ಒಂದಿಗೆ ಆ ಫಾರ್ಮ್, ಡಿಸ್ಟ್ರಾಕ್ಟ್ ಫಾರ್ಮನ್ನು ಅವರೇ ಕೊಟ್ಟಿದ್ದಾರೆ. ಸ್ವತಃ ಕೊಟ್ಟು ಸದಾಶಿವ ಪೊಲೀಸ್ ಸ್ಟೇಷನ್ದಲ್ಲಿ ಒಂದು ಕೌಂಟರ್ ಓಪನ್ ಮಾಡಿದ್ದಾರೆ. ಮತ್ತು ಎಲ್ಲ ಗ್ರಾಹಕರಿಗೆ ಆ ಪ್ರಾಪರ್ಟಿ ಪತ್ರ ಮತ್ತು ಇದು ಒಂದು ಆಧಾರ್ ಕಾರ್ಡ್ ಒಂದು ತುಂಬಲಿಕ್ಕೆ ಹೇಳಿದ್ದಾರೆ. ಅದರಿಂದ ನಿರಂತರವಾಗಿ ಜನ ಅಲ್ಲಿ ತುಂಬ್ತಾ ಇದ್ದಾರೆ.
ಎಚ್ಎಫ್ ದೊಡ್ಡಣ್ಣನವರ್, ಸಾಯಿನಾಥ್ ಮೇತ್ರಿ, ಪ್ರಕಾಶ್ ಶೆಟ್ಟಿ, ವಿನಾಯಕ ಚೀಪ್ಕರ್, ಸಂತೋಷ್ ಕದಂ, ಸಾಯಿನಾಥ್ ತಾಮ್ಸೆ, ಖಲೀಲ್ ಖಾದಿ, ಮೊಹಮ್ಮದ್ ಹುಸೇನ್, ಚಂದ್ರಕಲಾ ವರ್ಣೇಕರ್, ಶೈಲಾ ಕಲ್ಗುಟ್ಕರ್, ಅಬಿಯಾ ಶೇಖ್ ಸೇರಿದಂತೆ ಗ್ರಾಹಕರು ಇದ್ದರು. Canara Plus News, Karwar.